ಮರದ ಬುಡಕ್ಕೆ ಕಾಂಕ್ರೀಟ್ ಹಾಕಿ ಕಾಂಪೌಂಡ್ ನಿರ್ಮಾಣ ಮಾಡುವುದನ್ನು ಖಂಡಿಸಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಆಕ್ರೋಶ ವ್ಯಕ್ತಪಡಿಸಿದರು. ಗುಂಡ್ಲುಪೇಟೆ ಪಟ್ಟಣದ ದೇವರಾಜ್ ಅರಸ ಕ್ರೀಡಾಂಗಣದ ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಮಾಡುತ್ತಿದ್ದು, ಅಲ್ಲೇ ಪಕ್ಕದಲ್ಲಿರುವ ಮರಗಳಿಗೆ ಕಾಂಕ್ರೀಟ್ ಹಾಗೂ ಸಿಮೆಂಟ್ ಹಾಕಿ ಅವೈಜ್ಞಾನಿಕವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಲು ಹೊರಟಿದ್ದಾರೆ. ಇದನ್ನು ತೀವ್ರವಾಗಿ ಖಂಡಿಸಿದ ನಮ್ಮ ಕರ್ನಾಟಕ ಸೇನೆ ಜಿಲ್ಲಾಧ್ಯಕ್ಷರಾದ ಸುರೇಶ್ ನಾಯ್ಕ್ ಅವರು ಮಾತನಾಡಿ, ಒಂದು ಕಡೆ ಕಾಂಪೌಂಡ್ ನಿರ್ಮಾಣವಾಗುವುದು ಸಂತೋಷದ ವಿಚಾರ, ಆದರೆ ಇನ್ನೊಂದು ಕಡೆ ನಮಗೆ ಆಮ್ಲಜನಕವನ್ನು ಉತ್ಪತ್ತಿ ಮಾಡುವ ಮರಗಳನ್ನು ಈ ರೀತಿ ಅವೈಜ್ಞಾನಿಕವಾಗಿ ಮಾಡಿದರೆ ವಾಯುವಿಹಾರಕ್ಕೆ ಬಂದಂತಹ ಸಾರ್ವಜನಿಕರಿಗೆ ತೊಂದರೆಯಾಗುತ್ತದೆ ಎನ್ನುವುದನ್ನು ಮನಗಂಡು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನಹರಿಸಬೇಕು. ಇಲ್ಲದಿದ್ದರೆ ಕಾಂಪೌಂಡ್ ಮಾಡಲು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕ್ರೀಡಾಂಗಣದ ಕಾಂಪೌಂಡಿನ ನಿರ್ಮಾಣದ ವ್ಯವಸ್ಥೆ ದಯಮಾಡಿ ದಯಮಾಡಿ ಈ ಜೀವಂತವಾಗಿರೋ ಮರನ ಕಾಂಕ್ರೀಟು ಹಾಗೂ ಕಬ್ಬಿಣನ ಕಟ್ಟಿ ಇದನ್ನ ಜೀವಂತವಾಗಿ ಸಮಾಧಿ ಮಾಡ್ತಾ ಇದ್ದಾರೆ. ನಮ್ಮ ವಿಚಾರ ಏನು ಅಂತ ಹೇಳಿದ್ರೆ, ಮರನ ಉಳಿಸಿ ನಿಮ್ಮ ಕಾಂಪೌಂಡ್ ಪಕ್ಕ ಸರಿಸಿ ನೀವು ಕಾಂಪೌಂಡ್ನ ನಿರ್ಮಾಣ ಮಾಡಿ ಅಂತ ಹೇಳಿ ನಮ್ಮ ಕರ್ನಾಟಕ ಸೇನೆಯಿಂದ ಮನವಿ ಮಾಡ್ತಾ ಇದ್ದೀವಿ, ಕೇಳ್ಕೊತಾ ಇದ್ದೀವಿ. ದಯಮಾಡಿ ಈ ಅಮೂಲ್ಯವಾದ ಒಂದು ಆಸ್ತಿ ಅಂತ ಏನಿದೆ ಮರ, ಅದನ್ನ ಉಳಿಸಿ, ಜೀವ ಉಳಿಸಿ.
ನಮ್ಮ ಕರ್ನಾಟಕ ಸೇನೆಯಿಂದ ಎಂ ಬಸವರಾಜ್ ಬಡಕೋಟೆಯವರು ಈಗ ಮಾತಾಡದಂತ ಜಿಲ್ಲಾಧ್ಯಕ್ಷರು ಸುರೇಶ್ ನಾಯ್ಕರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದಂತ ನಾಗರಾಜರವರು ಇದರ ವಿಚಾರವಾಗಿ ಬಹಳ ಆಳವಾಗಿ ಹೇಳದಂಥದ್ದು. ಈ ಮರ ಇವತ್ತು ಶ್ರೀಗಂಧದ ಬೀಡು ನಮ್ಮ ಕರ್ನಾಟಕ ಅಂತ ನಮ್ಮ ಕನ್ನಡ ಪರ ಹೋರಾಟಗಾರರು ಸಂಘಟನೆಗಳು ಎಲ್ಲ ಹೇಳ್ತಾರೆ. ಇವತ್ತು ಆ ಶ್ರೀಗಂಧ ಮರ ಏನಿದೆಯೋ ಅದಕ್ಕೆ ಸರಿಸಮವಾದಂತ ನಮ್ಮ ವಸ್ತು ಇದು ಮರ. ಅದರಿಂದ ಇಲ್ಲಿ ನಡೀತಿರುವಂತ ಕೆಲಸಗಳು ಕಳಪೆ ಅಂತ ಹೇಳೋದಕ್ಕೆ ಬೇರೆ ಕಾರಣ ಏನು ಬೇಕಾಗಿಲ್ಲ, ಇದೊಂದೇ ಸಾಕು. ಇವತ್ತು ಕಳಪೆ ಕೆಲಸ ನಡೀತಾ ಇರೋದು ಇಲ್ಲಿ. ಇದ್ರ ವಿಚಾರವಾಗಿ ಬಂದಂತ ಅಧಿಕಾರಿ ಮೇಲ್ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನ ತರ ತರ ತಂದ್ಕಟ್ಟು ನಾವು ಬಿಡಕ್ಕಿಲ್ಲ. ಈ ಮರನ ಉಳಿಬೇಕು, ಈ ಮರ ಉಳಿಬೇಕು. ಇದಕ್ಕೆ ಬಿಸಿಲು, ನೆರಳು, ನೀರು ಗೆಡ್ಡೆ ಸಮತ್ವ ಸಮೇತವಾಗಿ ಹೋಗಂಗ ಇದು ಇರ್ಬೇಕು ಅಂತ ಹೇಳಿ ಈ ಮರನ ಉಳಿಸ್ಕೊಡ್ಬೇಕು. ಇಲ್ಲಿ ನಡೀತಿರುವಂತ ಕಳಪೆ ಕೆಲಸ ಅಧಿಕಾರಿಗಳ ಗಮನಕ್ಕೆ ತರಂತದ್ದು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಅಧ್ಯಕ್ಷರಾದ ತಾಲೂಕು ಅಧ್ಯಕ್ಷರಾದಂತ ಶ್ರೀನಿವಾಸ್ ನಾಯ್ಕರು ನುಡಿದಂತ ಮಾತು ಇದು. ಇದು ಈ ಕೆಲಸ ನಮ್ಗೆ ಸ್ಟಾಪ್ ಆಗ್ಬೇಕು. ಇಲ್ಲಿ ಗೆಡ್ಡೆ ಸಮೇತವಾಗಿ ನೀರ್ ಬೀಳುವ ಹಾಗೆ ಆಗ್ಬೇಕು.
ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ನಾಗರಾಜು, ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ನಾಯಕ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಇದ್ದರು. ಭಾವನಾ ಟಿವಿಗಾಗಿ ಸದಾನಂದ ಕನ್ನಿಗಾಲ, ಗುಂಡ್ಲುಪೇಟೆ.